ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಂದು ದೊಡ್ಡ ದೇವಸ್ಥಾನ. ಆ ದೇವಸ್ಥಾನವನ್ನು ಸಂಭಾಲನೆ ಮಾಡಲಿಕ್ಕೋಸ್ಕರ ಆ ಊರಿನ ರಾಜ ಏನು ಮಾಡ್ತಾ ಇದ್ದ, ಅವನು ಎಲ್ರಿಗೂ ಆಹ್ವಾನ ಪತ್ರಿಕೆಯನ್ನು ಕೊಟ್ಟ. ಈ ಒಂದು ದೇವಸ್ಥಾನವನ್ನು ಯಾರು ನೋಡ್ಕೊಳ್ತಾರೋ ಅವರಿಗೆ ನಾನೊಂದು ದೊಡ್ಡ ಮನೆ ಮತ್ತು ಅವರಿಗೆ ಎಲ್ಲ ಒಂದು ಸಾಮಗ್ರಿಗಳನ್ನು ಕೊಡ್ತೀನಿ ಅಂತ. ಆಗ ಕೆಲವರೆಲ್ಲ ಬಂದರು, ಆದರೆ ರಾಜ ಅವ್ರನ್ನ ಯಾರನ್ನೂ ಸಹ ತಗೊಳ್ಳಿಲ್ಲ. ಆಗ ಅವರೆಲ್ಲರೂ ಸಹ ಬೈಕೊಳ್ತಾ ಇದ್ರು, ಅರೆ ರಾಜ ನೋಡು ನಮ್ಮನ್ನು ತಗೊಳ್ಳೋದೇ ಇಲ್ಲ, ಇಷ್ಟೆಲ್ಲ ಓದಿದ್ದೀವಿ, ನಾವೆಲ್ಲ ಒಂದು ಚಿನ್ನದ ಪದಕವನ್ನು ಗಳಿಸಿರುವಂಥವ್ರು, ನಮ್ಮನ್ನೆಲ್ಲ ಬಿಟ್ಟು ಇನ್ನು ಯಾರನ್ನಪ್ಪ ತಗೊಳ್ತಾನೆ ರಾಜ ಅಂತ. ಆಮೇಲೆ ಅದು ಯಾರು ಬರ್ತಾರೆ ನೋಡೋಣ ತಗೋ ಅಂದ್ಕೊಂಡು ಇವರೆಲ್ಲ ಏನೇನೋ ಮಾತಾಡ್ಕೊಂಡು ಹೊಂಟೋದ್ರು. ಆಗ ರಾಜ ಅರಮನೆಯ ಮೇಲೆ ನಿಂತ್ಕೊಂಡು ಕೆಳಗಡೆ ನೋಡ್ತಾ ಇದ್ದ. ಆಗ ಆ ದೇವಸ್ಥಾನದ ಒಳಗಡೆ ಒಬ್ಬ ಮನುಷ್ಯ ಬಂದ. ಆದರೆ ಅವನ ಬಟ್ಟೆ ಸ್ವಲ್ಪ ಹರಿದೋಗಿತ್ತು. ಆಗ ರಾಜ ಅವನನ್ನು ಕರೀತಾನೆ. ಕರೆದು ಕೇಳ್ತಾನೆ, ನೋಡು ನೀನು ಈ ಒಂದು ಮಂದಿರವನ್ನು ಸಂಭಾಲನೆ ಮಾಡ್ತೀಯಾ ಅಂತ. ಆಗ ಅವನು ಅನ್ಕೋತಾನೆ, ಏನು ರಾಜರು ನನ್ನನ್ನು ಕೇಳ್ತಾ ಇದ್ದಾರಲ್ಲ, ಈ ಊರಿನಲ್ಲಿ ನನಗಿನ್ನ ದೊಡ್ಡ ದೊಡ್ಡ ಅಂತಹ ವಿದ್ವಾನ್ ಪಂಡಿತರು, ಗೋಲ್ಡ್ ಮೆಡಲಿಸ್ಟ್ ಎಲ್ಲ ಇದ್ದಾರೆ, ಅವರನ್ನು ಬಿಟ್ಬಿಟ್ಟು ನನ್ನನ್ನೇ ಕೇಳ್ತಿದ್ದಾರಲ್ಲ ಅಂತ. ಆಗ ಪ್ರಭು ನೀವು ನನ್ನನ್ನೇ ಕೇಳ್ತಿದ್ದೀರಾ ಅಂತ. ಹೌದು ಅಂದಾಗ, ಅರೇ ಪ್ರಭು ನೀವು ಈ ಒಂದು ಊರಿನಲ್ಲಿ ಎಂತೆಂಥವರೆಲ್ಲ ಇದ್ದಾರೆ, ಆದರೆ ನೀವು ನನ್ನನ್ನು ಕೇಳ್ತಿದ್ದೀರಲ್ಲ, ನನಗೆ ಓದಿರೋರೇ ಬೇಕಂತ ಅಲ್ಲ, ನನಗೆ ಈ ದೇವಸ್ಥಾನವನ್ನು ಸಂಭಾಲನೆ ಮಾಡೋರು ಬೇಕು ಅಂತ ಕೇಳ್ತಾನೆ. ಅಂಥ ಗುಣ ನನ್ನಲ್ಲೇನು ನೋಡಿದ್ರಿ ನೀವು? ಆಗ ಹೇಳ್ತಾನೆ, ನೋಡು ನಾನು ಸ್ವಲ್ಪ ದಿನಗಳಿಂದನೂ ಸಹ ದೇವಸ್ಥಾನದ ಮುಂದೆ ಒಂದು ಇಟ್ಟಿಗೆ ಆಚೆ ಬಂದಿದ್ದನ್ನು ನೋಡ್ತಾ ಇದ್ದೆ. ಪ್ರತಿಯೊಬ್ಬ ಮನುಷ್ಯ ಅದನ್ನು ನೋಡ್ಕೊಂಡು ಓಡಾಡ್ತಾ ಇದ್ದ, ಅಥವಾ ಕೆಲವರು ಅದನ್ನು ತಳ್ಳಿ ಓಡಾಡ್ತಾ ಇದ್ರು. ಅದನ್ನು ಸರಿಪಡಿಸ್ಬೇಕಂತ ಯಾರಿಗೂ ಬರಲಿಲ್ಲ. ಆದರೆ ನೀನು ಆ ಇಟ್ಟಿಗೆಯನ್ನು ಆಚೆ ಬಂದಿದ್ದನ್ನು ನೋಡಿ ನೀನು ಅದನ್ನು ಒಳಗಡೆ ಹಾಕಿ ಅದನ್ನು ಭೂಮಿಯ ಮಟ್ಟದಲ್ಲಿ ಮತ್ತೆ ಸಿಮೆಂಟ್ ಹಾಕಿ ಅದನ್ನು ಮಟ್ಟ ಮಾಡಿದೆ. ಅದನ್ನು ನೋಡಿ ನನಗನ್ನಿಸ್ತು, ಅರೆ ಇದೇನು ದೊಡ್ಡದ ಪ್ರಭು, ಇದು ನಮ್ಮ ಒಂದು ಕೆಲಸ, ಪ್ರತಿಯೊಬ್ಬ ಮನುಷ್ಯ ಮಾಡುವಂಥ ಕೆಲಸ ಇದು ಅಂತ. ಆ ಥರ ಮಾಡೋದಾಗಿದ್ದರೆ ಜಗತ್ತು ಇಷ್ಟು ಬೇಗ ಪರಿವರ್ತನೆ ಆಗ್ಬಿಡ್ತಾ ಇತ್ತು. ಹಾಗೇನೆ ಈಗ ಆ ಗುಣವನ್ನು ನಾನು ನಿನ್ನಲ್ಲಿ ನೋಡಿದೆ, ಅದಕ್ಕೋಸ್ಕರ. ಹಾಗೇನೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಈ ಗುಣ ಬಂದ್ಬಿಟ್ರೆ ಈ ಜಗತ್ತು ಪರಿವರ್ತನೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಬಾಬರವರು ಸಹ ನಾವು ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ನೀವು ಬಾಬನ ಮನೆಯನ್ನು ನನ್ನ ಮನೆ ಅಂತ ತಿಳ್ಕೊಂಡು ಯಾವಾಗ ಯಜ್ಞದ ಸೇವೆಯನ್ನು ನಾವು ಮಾಡ್ತಾ ಹೋಗ್ತೀವೋ ಆಗ ಜಗತ್ತಿನ ಪರಿವರ್ತನೆ ಬೇಗ ಬೇಗ ಆಗುತ್ತೆ. ನಾವು ಅಯ್ಯೋ ನನಗ್ಯಾಕೆ ಬೇಕು, ನಂದಲ್ವಲ್ಲ ಅಂದ್ಕೊಂಡು, ಅದೇ ನೋಡಿ ಬೇರೆಯವ್ರ ಮಾತಾದರೆ ಅಯ್ಯೋ ಇದು ನಂದಲ್ವಲ್ಲ ನಾನು ಯಾಕೆ ಕೇಳಬೇಕು ಅನ್ನಲ್ಲ. ಅದೇ ಸೇವೆಲಾದರೆ ಅಯ್ಯೋ ಇದು ನಂದಲ್ಲಲ್ವ ನಾನು ಯಾಕೆ ಮಾಡಬೇಕು ಅಂದ್ಕೊಳ್ತೀವಿ. ನಾವು ಮಾತಿನಲ್ಲಿ ಇದು ನಂದಲ್ಲಲ್ಲ, ಇದು ನನಗೆ ಸಂಬಂಧಪಟ್ಟಿರೋದಲ್ಲ ಅಂತ ನಾವು ಆ ಮಾತನ್ನು ರಿಜೆಕ್ಟ್ ಮಾಡಬೇಕು. ಯಜ್ಞದ ಸೇವೆಯನ್ನು ಮಾತ್ರ ನಾವು ಮಾಡಬೇಕು. ಬಾಬಾ ಮತ್ತು ನಾನು ಅಷ್ಟು ಬಿಟ್ಟರೆ, ಯಜ್ಞದ ಸೇವೆ ಬಿಟ್ಟರೆ ನಾವು ಮೂರನೇದಕ್ಕೆ ಕೈ ಹಾಕಕ್ಕೆ ಹೋಗಬಾರ್ದು. ಆದರೆ ನಾವೇನು ಮಾಡ್ತೀವಿ, ಬೇಡವಿಲ್ಲದಂತಹ ಒಂದು ಮಾತುಗಳಿಗೆ ಜಾಸ್ತಿ ಕೈ ಹಾಕಕ್ಕೆ ಹೋಗ್ತೀವಿ. ಅದಕ್ಕೋಸ್ಕರ ನಾವು ಗಮನ ಕೊಡಬೇಕು. ನಾವು ಮಾತಿನ ಕಡೆ ಗಮನ ಅಲ್ಲ, ಬಾಬನ ಸೇವೆ ಕಡೆಯನ್ನು ಗಮನವನ್ನು ಕೊಡಬೇಕು. ಇವತ್ತಿನ ಕತೆ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.